ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳಿಗೆ ಒಳ ಮೀಸಲಾತಿಯಲ್ಲಿ ಪ್ರತ್ಯೇಕವಾಗಿ ನೀಡಿರುವ ಬಗ್ಗೆ ಅಲೆಮಾರಿ ಸಮುದಾಯಗಳ ಅಭಿವೃದ್ಧಿ ವೇದಿಕೆಯು ಇಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿತ್ತು ನಾನು ತಿಳ್ಕೊಳ್ಳೋದೇನಂದ್ರೆ ನಿನ್ನೆ ಏನು ನಿನ್ನೆ ಏನೋ ಒಳ ಮೀಸಲಾತಿ ಏನೋ ಜಾರಿ ವಿಷಯ ಕುಟಂತೆ ಏನ್ ನಿರ್ಣಯ ತಗೊಂಡಿದ್ದು ತಗೊಂಡಿದ್ದಾರೆ ಅದು ತುಂಬಾ ಒಂದು ವಿಷಾದನೆ ಯಾಕಂದ್ರೆ ತುಂಬಾ ದುರಂತವಾಗಿದೆ ಇದರಿಂದ ಹತ್ತ ಕಡೆ ಬಡವ ಜನರ ಇರ್ತಕ್ಕಂತ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಾಗಿರ್ತಕ್ಕಂತ ದಲಿತ ಏನು ಅಲಮಾರಿ ಜನಾಂಗಕ್ಕೆ ತುಂಬಲಾರದ ನಷ್ಟ ಆಗಿದೆ ಅವರನ್ನು ತಗೋ ಅವ್ರನ್ನು ತೆಗೆದುಕೊಂಡೋಗಿ ಪ್ರಬಲವಾದ ಜಾತಿಗಳೆಲ್ಲ ಒಂದು ಪಟ್ಟಿಗೆ ಸೇರ್ಸಿದ್ದಾರೆ ಅಲ್ಲಿ ಐದು ಪರ್ಸೆಂಟ್ ಇದ್ರು ಐದು ಪರ್ಸೆಂಟ್ ಪರ್ಸೆಂಟ್ ಯಾರಿಗೊಬ್ಬರಿಗೆ ಒಂದು ಸವಲತ್ತು ಕೊಡಲ್ಲ ಯಾಕಂದ್ರೆ ಒಲೆಯ ಮಾದೇನೆ ಇವತ್ತು ಮೂವತ್ತೈದು ವರ್ಷ ಆಯ್ತು ನಾವು ಹೋರಾಟ ಮಾಡಿ ಅವರಿಂದ ಬೇರ್ಪಟ್ಟ ಬೇರ್ಪಡಕ್ಕೆ ಮೂವತ್ತೈದು ವರ್ಷ ಆಯ್ತು ಅದರಲ್ಲಿ ಇವರು ಕಡು ಬಡ್ರು ಬಡವರು ಇವರಲ್ಲಿ ಯಾವ ರಾಜಕೀಯದಿಲ್ಲ ಯಾರು ಇಲ್ಲ ಅಂತ ಸಂದರ್ಭದಲ್ಲಿ ಇವ್ರಿಗೆ ಒಂದು ಯಾವುದೇ ರೀತಿ ಒಂದು ಸೌಲಭ್ಯನ ಒಂದು ಲೋನ್ ಕೂಡ ತಗೊಳಕಾಗ್ತಾ ಇಲ್ಲ ಅದಕ್ಕೆ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಮಾಡಿರ್ತಕ್ಕಂಥ ವರದಿ ಏನಿದೆ ಜಾರಿ ಮಾಡಿದ ವರದಿ ಅದು ಕೇವಲ ವೋಟ್ ಬ್ಯಾಂಕ್ ಗೋಸ್ಕರ ಕೆಲವರ ಸಚಿವರ ಒತ್ತಾಯದಿಂದ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತಿದ್ದೀನಿ ದಯವಿಟ್ಟು ಅದನ್ನು ಸಾಮಾಜಿಕ ನ್ಯಾಯ ಏನೋ ಒಂದು ಪದನ ಉಳಿಸ್ಬೇಕಂದ್ರೆ ಮಾನ್ಯ ಮುಖ್ಯಮಂತ್ರಿ ಆಗ್ತಕ್ಕಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಇವತ್ತು ಅವ್ರಿಗೆ ಆ ಒಂದು ಪ್ರತ್ಯೇಕವಾಗಿ ಏನೋ ಮಾನ್ಯ ನಾಗಮೋಹನ್ ದಾಸ್ ಅವರು ಮತ್ತು ಹಿಂದೆ ಹಲವಾರು ಆಯೋಗ ಸದಾಶಿವ ಆಯೋಗ ವರದಿ ಕ್ರಾಂತಿಕ ಕ್ರಾಂತ ಇದು ಕಾಂತ ವರದಿ ಎಲ್ಲಾ ವರದಿಗಳಲ್ಲಿ ಇವ್ರಿಗೆ ಪ್ರತ್ಯೇಕವಾಗಿ ಒಂದು ಮೀಸಲಾತಿಯನ್ನು ಪರಿಗಣಿಸಿದ್ರು ಅದೇ ರೀತಿ ಸದಾಶಿವ ಆಯೋಗ ವರದಿಯಲ್ಲೂ ಕೂಡ ಪ್ರತ್ಯೇಕವಾಗಿ ಒಂದು ಮೀಸಲಾತಿ ಒನ್ ಪರ್ಸೆಂಟ್ ಅನ್ನು ನೀಡಿದ್ರು ದಯವಿಟ್ಟು ಅದನ್ನ ಅವರಿಂದ ಬೇರ್ಪಡಿಸಿ ಇವ್ರಿಗೆ ಬದುಕನ್ನು ಅಸ್ಮಾ ಮಾಡಿಕೊಳ್ಳಕ್ಕೆ ಕೇವಲ ಒಂದ್ ಪರ್ಸೆಂಟ್ ಕೊಡ್ರಿ ಅವ್ರಿಗೆ ಹೆಚ್ಚು ಕೇಳ್ತಾ ಇಲ್ಲ ಒಂದ್ ಪರ್ಸೆಂಟ್ ಅನ್ನು ಪ್ರತ್ಯೇಕವಾಗಿ ಕೊಡ್ಬೇಕು ಇಲ್ದಿದ್ರೆ ಈ ಒಂದು ಹೋರಾಟವನ್ನು ಕಂಟಿನ್ಯೂ ಆಗಿ ಮುಗಿಯೋವರೆಗೂ ನೀವು ಮೀಸಲಾತಿ ಕೊಡೋವರಿಗೂ ಮಾಡೋ ಬಿಡಲ್ಲ ಅಂತ ಹೇಳ್ತಾ ನಾನು ಈ ಮೂಲಕ ಹೇಳ್ತಾ ಇದೀನಿ ಜೈ ಭೀಮ್ ಬಂಧುಗಳೇ ನಮ್ಮ ಹೆಸರು ಆನಂದ್ ಕುಮಾರ್ ಅಂತ ಪ್ರಜಾ ಪರಿವರ್ತನೆ ಜಿಲ್ಲಾಧ್ಯಕ್ಷ ಬಳ್ಳಾರಿ ಜಿಲ್ಲೆ ಸರ್ ನಿನ್ನೆ ಏನು ವಿಶೇಷ ಸಚಿವ ಸಂಪುಟ ಸರ್ಕಾರ ಕರೆದಿತ್ತು ಎಲ್ಲಾ ಸಚಿವರು ಅದ್ರಲ್ಲಿ ನಾಗಮೋಹನ್ ದಾಸ್ ಅವರ ವರದಿಯನ್ನೇ ಇವ್ರು ತಿರ್ಚ್ಬಿಟ್ಟಿದ್ದಾರೆ ನಾಗಮೋಹನ್ ದಾಸ್ ಅವರು ಕ್ಲಿಯರ್ ಕಟ್ ಆಗಿ ಒಂದು ವರದಿ ಕೊಟ್ಟಿದ್ರು ಎ ಗುಂಪಲ್ಲಿ ಐವತ್ತೊಂಬತ್ತು ಜಾತಿಗಳಿಗೆ ಒಂದ್ ಪರ್ಸೆಂಟ್ ಅಲೆಮಾರಿ ಇತರ ಜಾತಿಗಳು ಮತ್ತೆ ಅದೇ ರೀತಿ ಎಡಗೈ ಸಮುದಾಯಕ್ಕೆ ಆರ್ ಪರ್ಸೆಂಟ್ ಹೇಳಿ ಬಲಗೈ ಸಮುದಾಯಕ್ಕೆ ಐದ್ ಪರ್ಸೆಂಟ್ ಅದಾದ ನಂತರ ಏನು ನಾಲ್ಕೊನೇ ಗುಂಪಲ್ಲಿ ಕೊರಮ ಕೊರ್ಚಾ ಬೋವಿ ಲಂಬಾಣಿ ನಾಲ್ಕು ಪರ್ಸೆಂಟ್ ಉಳಿದಂತ ಆದಿ ದ್ರಾವಿಡ ಆದಿ ಏಕೆ ಅಂತ ಹೇಳಿ ಅವೆಲ್ಲ ಕೊಟ್ಟಿದ್ದು ಅದು ಒಂದ್ ಪರ್ಸೆಂಟ್ ಇವತ್ತು ಏನಾಗಿದೆ ಅಂದ್ರೆ ಇವತ್ತು ಸರ್ಕಾರದಲ್ಲಿ ಮೂರು ಗುಂಪುಗಳಾಗಿ ಮಾಡಿದ್ದಾರೆ ಅದ್ರಲ್ಲಿ ಮೂರು ಗುಂಪು ಅಂದ್ರೆ ಒಂದೇ ಗುಂಪು ಬಂದ್ಬಿಟ್ಟು ಆ ಎಡಗೈ ಸಮುದಾಯಗಳ ಸಂಬಂಧಪಟ್ಟಿದ ಆರ್ ಪರ್ಸೆಂಟ್ ಕೊಟ್ಟಿದ್ದಾರೆ ಬಲಗೈ ಸಂಬಂಧಪಟ್ಟಂತ ಜಾತಿಗಳ ಸೇರಿಸಿ ಕೊಟ್ಟಿದ್ದಾರೆ ಮೂರನೇ ಗುಂಪಲ್ಲಿ ಕೊರಮಾ ಕೊರ್ಚ ಗೋವಿ ಲಂಬಾಣಿ ಅಲೆಮಾರಿಗಳು ಇವರೆಲ್ಲ ಸೇರಿ ಐದು ಪರ್ಸೆಂಟ್ ಕೊಟ್ಟಿದ್ದಾರೆ ನಾವು ಅಲೆಮಾರಿಗಳು ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು ಇವತ್ತು ಕೂಡ ನಮಗೆ ಕಾಡು ಇಲ್ಲ ನೇಟ್ ಇಲ್ಲ ಇವತ್ತು ಕೂಡ ನಾವು ಟೆಂಟ್ಗಳಲ್ಲಿ ಭಿಕ್ಷಾಟನೆ ಮಾಡಿಕೊಂಡು ಜೀವನ ಮಾಡ್ತಾ ಇದೀವಿ ಅವರು ಗೋವಿ ಲಂಬಾಣಿ ಪರಮ ಕೊರ್ಚ ಬಲಿಷ್ಠರು ಇವತ್ತು ಆರ್ಥಿಕವಾಗಿ ರಾಜಕೀಯವಾಗಿ ರಾಜಕೀಯವಾಗಿಯೂ ಶೈಕ್ಷಣಿಕವಾಗಿ ಅತ್ಯಂತ ಮುಂದುವರೆದಂತ ಜಾತಿಗಳು ಇವತ್ತು ಮಾದಿಗೆ ಮತ್ತು ಇತರ ಸಮುದಾಯಗಳು ಮೂವತ್ತು ವರ್ಷದಲ್ಲಿ ಯಾಕೆ ಹೋರಾಟ ಮಾಡಿದ್ರು ಒಳ ಮೀಸಲಾತಿ ಅಂದ್ರೆ ನಮಗೆ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ ಅಂತ ಹೋರಾಟ ಮಾಡಿದ್ರು ಅದಕ್ಕೋಸ್ಕರ ಹೋರಾಟ ಮಾಡಿದ್ರು ಯಾಕಂದ್ರೆ ಮೊದಲನೇದಾಗಿ ಲಂಬಾಣಿಗಳು ಇವತ್ತು ನಾವೆಲ್ಲರೂ ಕೂಡ ನಮ್ಮ ನಾಗಮೇಂದ್ರ ದಾಸ್ ವರದಿಯನ್ನು ಲಂಬಾಣಿಗಳು ಮುಂದೆ ಇದ್ದಾರೆ ಒಂದು ರಾಜಕೀಯವಾಗಿ ಆಗಿರ್ಬೋದು ಆರ್ಥಿಕವಾಗಿ ಆಗಿರ್ಬೋದು ಶೈಕ್ಷಣಿಕವಾಗಿ ಉದ್ಯೋಗದಲ್ಲಿ ಆಗಿರ್ಬೋದು ಶಿಕ್ಷಣದಲ್ಲಿ ಅವರು ಮುಂದುವರೆದಿದ್ದಾರೆ ಅದೇ ರೀತಿಯಾಗಿ ಲಂಬಾಣಿಗಳು ಮುಂದುವರೆದಿದ್ದಾರೆ ಕೊಚ್ಚರು ಮುಂದುವರೆದರೆ ಕೊಡುಗೂ ಮುಂದುವರೆದರು ಇವರೆಲ್ಲರೂ ಕೂಡ ಹೆಚ್ಚು ಅಸ್ಪೃಶ್ಯರಲ್ಲ ಸ್ಪರ್ಶರು ನಾವು ನಿಜವಾದಂತ ಅಸ್ಪೃಶ್ಯರು ನಿಜವಾದಂತ ದಲಿತರಲ್ಲಿ ದಲಿತರು ಅತಿ ಹಿಂದುಳಿದಂತವ್ರು ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಹಿಂದುಳಿದ ಅಂತ ಹೇಳಿ ಬ್ಯಾಕ್ವರ್ಡ್ನೆಸ್ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್ ನ ಆದೇಶವನ್ನು ಇವರು ಧಿಕ್ಕಾರ ಮಾಡಿದ್ದಾರೆ ನಮ್ಮ ಸಮುದಾಯಗಳಿಗೆ ಚಿಪ್ ಕೊಟ್ಟಾರೆ ಯಾಕಪ್ಪ ಅಂದ್ರೆ ಇವತ್ತು ಐದನೇ ಮೂರನೇ ಮೂರು ಗುಂಪಲ್ಲಿ ಐದು ಪರ್ಸೆಂಟ್ ಮಾಡಿದ್ದಾರೆ ನಮ್ಗೆ ಐದ್ ಪರ್ಸೆಂಟ್ ಬೇಕಾಯಿಲ್ಲ ಸ್ವಾಮಿ ನಮ್ಗೆ ನಾಗಮೋಹನ್ ಅವರು ಏನು ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ ಅಷ್ಟು ಮಾತ್ರ ಕೂಡ ಐವತ್ತೊಂಬತ್ತು ಜಾತಿಗೆ ಅವಾಗ ಮಾತ್ರ ನೀವು ಸಾಮಾಜಿಕ ನ್ಯಾಯ ಆಗ್ತದೆ ನಮ್ಮ ಸಮಾಜಗಳಿಗೆ ನ್ಯಾಯ ಕೊಟ್ಟಂಗಾಗ್ತದೆ ಆಗ್ತದೆ ಸಾಮಾಜಿಕ ಅನ್ನೋದನ್ನ ಒಂದು ಪದನ ಕಾಪಾಡ್ದಂಗಾಗ್ತದೆ ಇಲ್ಲವಾದಲ್ಲಿ ನೀವು ಏನು ಇನ್ನೇ ಒಂದು ಸಚಿವ ಸಂಪುಟ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನವನ್ನು ಹಿಂಪಡಿಬೇಕು ಇವತ್ತು ಏನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ನೀವು ಸಾಮಾಜಿಕ ಪರವಾಗಿ ಏನನ್ನ ಇದ್ರೆ ನಿಮಗೆ ಬದ್ಧತೆ ಕಾಳಜಿ ಇದ್ರೆ ಈ ಕೂಡಲೇ ನೀವು ಸಚಿವರ ಸಂಪುಟದಲ್ಲಿ ಏನು ತೀರ್ಮಾನ ಮಾಡಿದ್ರೆ ಅದು ಹಿಂಪಡಿಬೇಕು ಅಲೆಮಾರಿ ಊರಿಗೆ ಐವತ್ತೊಂಬತ್ತು ಜಾತಿಗಳು ಓಂ ಪರ್ಸೆಂಟ್ ಅನ್ನು ನಮಗೆ ಹಿಂಗ ಮಾಡಿ ಈ ಗುಂಪನ್ನೇ ನಮಗೆ ಮುಂದುವರಿಸಬೇಕು ಇಲ್ಲವಾದಲ್ಲಿ ಒಂದು ಉಗ್ರರವಾದಂತ ಹೋರಾಟ ಆಗ್ತದೆ ನಿಮ್ಮ ಒಂದು ಏನು ಬ್ರೋಕಚರ್ ಕೃಷ್ಣ ಮುಚ್ಚಿ ಹಾಕ್ತೇವೆ ಮತ್ತೆ ನಾವು ದೊಡ್ಡ ಮಟ್ಟದ ಹೋರಾಟ ಮಾಡ್ತೇವೆ ನಮ್ಮ ಒಂದು ಅಲೆಮಾರಿ ಸಮುದಾಯ ನಲವತ್ತೊಂಬತ್ತು ಜಾತಿಗಳ ಎಲ್ಲಾ ಮುಖಂಡರು ಕೂಡ ಎಲ್ಲಾ ಪ್ರತಿಯೊಂದು ಜಿಲ್ಲೆಯಿಂದ ಮೂವತ್ತೊಂದು ಜಿಲ್ಲೆಯಿಂದ ಹೊರಟಿದರೆ ಇದು ಸಾಂಕೇತಿಕವಾಗಿ ಹೋರಾಟ ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಇವತ್ತು ನೈತನೇ ಹವೋರಾತ ಧರಣೆಯನ್ನು ನಾವು ಹಮ್ಮಿಕೊಂಡಿದೀವಿ ಸಾವೋ ನೋರತ್ತು ಇದಕ್ಕೆ ನೀವೇ ಏನೇ ಇರ್ತೀರಿ ನಮ್ಗೆ ದಯವಿಟ್ಟು ನಮಗೆ ಒಂದು ಪರ್ಸೆಂಟ್ ಕೊಟ್ಟರೆ ಆದ್ರೆ ನಮಗೆ ವಿಷಯ ಕೊಡಿ ನಿಮ್ ಮನೆ ಮುಂದೆ ನಾವ್ ಒಂದು ವಿಷಯ ಕಣ್ ಸಾಯ್ತೀವಿ ಯಾಕಂದ್ರೆ ನೀವು ಸಾಮಾಜಿಕ ನ್ಯಾಯ ಕಾಪಾಡುವುದಲ್ಲ ಬಾಯಿ ಮಾತಾಡ್ತೀವಿ ಹೊತ್ತು ಸಾಮಾಜಿಕ ಬದ್ಧತೆ ನಿಮ್ಗೆ ಇಲ್ಲ ಅಂತ ಈ ಮೂಲಕ ನಿಮ್ಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಸಾಮಾಜಿಕ ಬದ್ಧತೆ ಇದ್ರೆ ಈ ಕೂಡಲೇ ನೀವು ಏನು ಮೂರು ಗಂಟೆಗೆ ಅಧಿವೇಶನದಲ್ಲಿ ಏನು ಮಾತಾಡ್ತೀರಿ ಅವಾಗ ನಾವು ಅಲೆಮಾರಿಗಳಿಗೆ ಒಂದ್ ಪರ್ಸೆಂಟ್ ಕೊಡ್ತೀವಿ ಅವ್ರಿಗೆ ಈ ಕಂಪನಿ ನಾವು ಮಾಡ್ತೀವಿ ಅಂತೇಳಿ ಈ ಈ ಮೂಲಕ ನೀವು ಹೇಳ್ಬೇಕು ಇಲ್ಲಿ ಹೇಳಿದ್ರೆ ನಾವು ಗಿಳಿತೀವಿ ನಮ್ಮ ಅಲೆಮಾರಿಗಳು ಕೂಡ ಬೀದಿಗಿಳಿದು ಮುಂದಿನ ನಿಮ್ಮ ಮನೆ ಮುಂದೆ ಬಂದು ಭಿಕ್ಷಾಟನೆ ಮಾಡ್ತೀವಿ ಅಸ್ಪೃಶ್ಯ ಅಸ್ಪೃಶ್ಯರು ನಾವು ನಮ್ಗೆ ಯಾವುದೇ ರೀತಿಯ ರಾಜಕೀಯ ನೆಲೆ ಇಲ್ಲ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ ನಮ್ಮಲ್ಲಿ ಐ ಎ ಎಸ್ ಐಎಸ್ ಕೆಪಿಎಸ್ ಯಾವ್ಯಾವ ಮೆಂಬರ್ಗಳೇ ಇಲ್ಲ ಒಬ್ಬ ಉದ್ಯೋಗದಲ್ಲಿ ಇಲ್ಲ ಅದಕ್ಕೋಸ್ಕರ ನೀವು ಸಾಮಾಜಿಕ ನ್ಯಾಯ ಬದ್ಧತೆ ಇರುವಂತಹ ಸಿದ್ದರಾಮಯ್ಯ ಇದ್ರೆ ನೀವು ನಮಗೆ ಒಂದ್ ಪರ್ಸೆಂಟ್ ಮೀಸಲಾತಿಯನ್ನು ಕೊಡಬೇಕು ಯಾವ ಜಾತಿ ಅಂದ್ರೆ ಈ ಮೂಲಕ ನಾವು ಸರ್ಕಾರಕ್ಕೆ ಸಿದ್ದರಾಮಯ್ಯ ಒತ್ತಾಯ ಮಾಡ್ತಾ ಇದ್ದೀವಿ ಶಿವಕುಮಾರ್ ಅಂತ ಹೇಳಿ